ಕರಾವಳಿಗೆ ಸಪರೇಟ್ ಎಜೆಂಡಾ ಅಥವಾ ಮಲೆನಾಡು ಸಪರೇಟ್ ಎಜೆಂಡಾ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗ ಚುನಾವಣಾ ನೀತಿ ಸಂಹಿತೆ ಇರ್ತದೆ, ಅದನ್ನ ನಿಜವಾಗಿ 2 ವರ್ಷದ ಮೊದಲೇ ಮಾಡ್ಬೋದು, ಈಗ ಮಾಡ್ಬೇಕಂತ ಅವಶ್ಯಕತೆ ಇರಲಿಲ್ಲ. ಅದನ್ನ ನಿಜವಾಗಿ 2 ವರ್ಷದ ಮೊದಲೇ ಮಾಡ್ಬೋದು, ಈಗ ಮಾಡ್ಬೇಕಂತ ಅವಶ್ಯಕತೆ ಇರಲಿಲ್ಲ. ನಮಗೆ ಶಿಕ್ಷಕರು ಸಿಗ್ತಾರೆ, ಅವರಿಗೆ ವರ್ಕರ್ ಸಿಗ್ತಾರೆ, ವರ್ಕರ್ಸ್ ವೋಟರ್ಸ್ ಅಲ್ಲ. ಶಿಕ್ಷಕರನ್ನ ಮಲಿನ ಮಾಡಲಿಕ್ಕೆ ನಮ್ಮಂತ ಕೆಲವು ರಾಷ್ಟ್ರೀಯ ಪಕ್ಷರು ಬೇರೆಯವರ ಪ್ರತಿನಿಧಿಗಳ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಅಪವಾದವನ್ನ ಬೇರೆ ಬೇರೆ ಕಡೆ ನಾನು ಕೇಳಿ ಬಂದಿದ್ದೇನೆ.
Kannada Medium 24×7 ಮಾತುಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ವಿಧಾನ ಪರಿಷತ್ತಿನ ದ್ವೈವಾರ್ಷಿಕ ಚುನಾವಣೆ ಶುರುವಾಗಿದೆ. ಈಗ ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆಯ ರಂಗು ಏರ್ತಾ ಇದೆ. ಅಭ್ಯರ್ಥಿಗಳು ಬಹಳ ಬಿರುಸಿನಿಂದ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಬಹಳ ವಿಶೇಷ ಅಂತಂದ್ರೆ ಎರಡೂ ಕ್ಷೇತ್ರಗಳಲ್ಲೂ, ಅದರಲ್ಲೂ ಬಹಳ ಪ್ರಮುಖವಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಸದ್ದು ಮಾಡ್ತಾ ಇದ್ದಾರೆ. ಅದು ಮಲೆನಾಡಿನ ಅಭ್ಯರ್ಥಿ ಆಗಿರ್ಬೋದು, ಕರಾವಳಿ ಅಭ್ಯರ್ಥಿಗಳಾಗಿರ್ಬೋದು. ಆದ್ರೆ ಬಹಳ ವಿಶೇಷವಾಗಿ ಅವರು ಪ್ರಚಾರವನ್ನು ಮಾಡ್ತಾರೆ, ಸುತ್ತಾಟವನ್ನು ಮಾಡ್ತಾ ಇದ್ದಾರೆ, ಶಿಕ್ಷಕರ ಮನವೊಲಿಸುವ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಇವತ್ತು ನಮ್ಮ ಜೊತೆಗೆ ಭಾಸ್ಕರ್ ಶೆಟ್ಟಿ ಅವರಿದ್ದಾರೆ. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿದಾರೆ. ಅವ್ರನ್ನ ಮಾತಾಡ್ಸೋಣ. ಸರಿ, ಮಾತುಕತೆ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ, ಸ್ವಾಗತ.
ಮೊದಲನೇ ಪ್ರಶ್ನೆ ನನಗೆ ಅನ್ಸಿದ್ದು, ಈಗ ನೀವು ಶಿಕ್ಷಕರಾದ್ರೆ, ಹೈಸ್ಕೂಲ್ ಶಿಕ್ಷಕರಾದ್ರೆ, ಕಾಲೇಜಲ್ಲಿ ಉಪನ್ಯಾಸಕರಾದ್ರೆ, ಆಡಳಿತಾತ್ಮಕ ಅನುಭವ ಬಂತು, ಕೊನೆಗೆ DDP ಆಗಿನೂ ನಿವೃತ್ತರಾದ್ರಿ. ಅಂದ್ರೆ ಶಿಕ್ಷಣ ಕ್ಷೇತ್ರವನ್ನ ಬಹಳ ಎಲ್ಲ ಸಮಗ್ರವಾಗಿ ನೋಡಿದಿರಿ ನೀವು. ಆದ್ರೂ ಸಹ ಎಲೆಕ್ಷನ್ ನಿಲ್ಬೇಕು ಅನ್ನುವಂತ ಒಂದು ಸಾಹಸ, ಹುಚ್ಚು ಸಾಹಸ ಯಾಕೆ ಬಂತು ನಿಮಗೆ ಅಂತ?
ಈಗ ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ವಿಧಾನ ಪರಿಷತ್ ಸದಸ್ಯರು ಕೂಡ ಅವರನ್ನು ಅವಲೋಕನ ಮಾಡಿ, ಬಸವರಾಜ ಹೊರಟ್ಟಿ ಒಂದು ಅಪವಾದ ಇರ್ಬೋದೇನೋ ಶಿಕ್ಷಕರಾಗಿ, ಉಳಿದ ಎಲ್ಲ ಬರುವವರು ಕೂಡ ಶಿಕ್ಷಕರಲ್ಲದವರ ಒಂದು ಪಾದಾರ್ಪಣೆ ಹೆಚ್ಚಾಗಿರ್ತದೆ.
ಹ್ಮ್
ಅವರು ಚುನಾವಣೆ ಸ್ಪರ್ಧಿಸ್ತಾರೆ, ರಾಷ್ಟ್ರೀಯ ಪಕ್ಷದಿಂದಾಗಲಿ ಅಥವಾ ಪಕ್ಷೇತರಾಗಿ ಯಾರು ಹೋದರೂ ಕೂಡ.
ಹ್ಮ್
ನಂತರ ವಿಧಾನ ಪರಿಷತ್ ಶಿಕ್ಷಕರ ಪರವಾಗಿ ಧ್ವನಿ ಎತ್ತಿದವರು ನಾವು ನೋಡುವುದು.
ಹ್ಮ್ ಹ್ಮ್
ಮುಖ್ಯವಾಗಿ ನಮ್ಮ ಪೇಪರ್ ಎಲೆಕ್ಷನ್ ಟೈಮ್ನಲ್ಲಿ, ಮೌಲ್ಯಮಾಪನ ಸಮಯದಲ್ಲಿ ಅಥವಾ ಈ ನಮ್ಮ ಪರೀಕ್ಷೆ ಸಂದರ್ಭದಲ್ಲಿ ಕೂಡ ಅವರು ಮಾತಾಡ್ತಾ ಇರ್ಬೇಕಾ. ಚುನಾವಣೆ ಗೆದ್ದವ್ರನ್ನ ನೆಕ್ಸ್ಟ್ ಎಲೆಕ್ಷನ್ಗೆ ಮಾತ್ರ ಒಂದು 6 ತಿಂಗಳ ಮೊದಲು ಬರ್ತಾ ಇವೇನ, ಶಿಕ್ಷಕರ ನೈಜ ಧ್ವನಿಯನ್ನು ಎತ್ತುವವರು ಯಾರು ಕಾಣುವುದಿಲ್ಲ.
ಹ್ಮ್
ಅದಕ್ಕಾಗಿ ಪ್ರಾಥಮಿಕ ಶಿಕ್ಷಣ ಹಂತದಿಂದ ಪ್ರೌಢಶಾಲೆಯವರೆಗೆ ನಾನು ಏನು ಉನ್ನತ ಶಿಕ್ಷಣ ಅರಿತಿದ್ದೇನೆ, ನಾನು ಒಂದು ನೈಜ ಪ್ರತಿನಿಧಿಯಾಗಿ ಪ್ರತಿಬಿಂಬಿಸಲಿಕ್ಕೆ ಸಾಧ್ಯ ಇದೆ ಅನ್ನೋ ದೃಷ್ಟಿಯಿಂದ ನಾನೊಂದು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದೇನೆ.
ಹ್ಮ್ ಈಗ ಶಿಕ್ಷಣ ಕ್ಷೇತ್ರದಲ್ಲಿ ನಿಮಗೆ ಅನುಭವ ಇದೆ, ಎಲ್ಲವನ್ನು ನೋಡಿದಿರಿ, ಗಮನಿಸಿದಿರಿ. ಆದ್ರೆ ಚುನಾವಣೆ ಅಂತಂದ್ರೆ ಇದು ಸುಲಭವಾಗಿ ಆಗೋದಿಲ್ಲ. ಮೊದಲು ಶಿಕ್ಷಕರ ಕ್ಷೇತ್ರ ಒಂದ್ ರೀತಿಯಲ್ಲಿ ಬಹಳ ಪರಿಶುದ್ಧವಾದ ಕ್ಷೇತ್ರ ಮತ್ತು ನೈತಿಕತೆಯನ್ನ ಉಳಿಸ್ಕೊಂಡಂತ ಕ್ಷೇತ್ರ ಅಂತ ಹೆಸರು ಪಡೆದಿತ್ತು. ಆದ್ರೆ ಈಗ ಶಿಕ್ಷಕರ ಕ್ಷೇತ್ರ ಹಂಗಿಲ್ಲ. ಮತದಾರರ ಮನವೊಲಿಸ್ಬೇಕು ಅಂತಂದ್ರೆ ನೀವು ಎಲ್ಲಾ ರೀತಿಯ ಸರ್ಕಸನ್ನು ಮಾಡಬೇಕಾಗಿದೆ. ಈಗ ಶಿಕ್ಷಕರ ಕ್ಷೇತ್ರವೂ ಸಹ ಪವಿತ್ರವಾಗಿ ಉಳಿದಿಲ್ಲ. ಹಾಗಾಗಿ ನೀವು ಯಾವ ಯೋಚನೆ ಇಟ್ಕೊಂಡು ಈ ಕ್ಷೇತ್ರ ಹೆಂಗಿರುತ್ತೆ ಅಂತ ಅನ್ಕೊಂಡು ಬಂದ್ರಿ ಇಲ್ಲಿಗೆ?
ಈಗ ಶಿಕ್ಷಕ ಕ್ಷೇತ್ರ ಮಲಿನ ಆಗಿದೆ ಅಂತ ಜನಸಾಮಾನ್ಯರು ಮಾತಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಆದರೆ ಶಿಕ್ಷಕ ಮನುಷ್ಯನಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾನು ಹೇಳುವಂತಹದ್ದು ಶಿಕ್ಷಕರು ಮಲಿನ ಆಗಿಲ್ಲ.
ಹ್ಮ್
ಶಿಕ್ಷಕರನ್ನ ಮಲಿನ ಮಾಡಲಿಕ್ಕೆ ನಮ್ಮಂತ ಕೆಲವು ರಾಷ್ಟ್ರೀಯ ಪಕ್ಷರು ಬೇರೆಯವರು ಪ್ರತಿನಿಧಿಗಳ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಅಪವಾದವನ್ನ ಬೇರೆ ಬೇರೆ ಕಡೆ ನಾನು ಕೇಳಿ ಬಂದಿದ್ದೇನೆ. ಆದರೆ ಶಿಕ್ಷಕರ ಒಂದು ಬೋಧಿ ವೃಕ್ಷ ಇದ್ದಾಗ ಅಲ್ಲಿ ಎಲೆಗಳು ಏನಿವೆ, ಒಂದು ಶುದ್ಧ ಆಮ್ಲಜನಕ ಇದೆ.
ಹ್ಮ್ ಹ್ಮ್
ಶಿಕ್ಷಕರು ಎಲ್ಲೂ ಮಲಿನ ಆಗಿದ್ದಾರೆ ಕೇಳಲಿಕ್ಕೆ ನಾವು ಒಪ್ಪುವುದಿಲ್ಲ, ಯಾಕಂದ್ರೆ ಅವರು ಪರಿಶುದ್ಧವಾಗಿದ್ದಾರೆ, ಯೋಗ್ಯರಾಗಿದ್ದಾರೆ.
ಹಾ ಹಾ
ಆದರೆ ಇತ್ತೀಚಿನ ದಿನಗಳಲ್ಲಿ ಗೆಲ್ಲುವ ಒಂದು ಭ್ರಷ್ಟಾಚಾರ ಹಾದಿಯಲ್ಲಿ ಅವರಿಗೆ ಆಶಾಂಶಗಳನ್ನ ಒಡ್ಡಿ ಅವರನ್ನು ಮಲಿನಗೊಳ್ಳುವಂತ ಒಂದು ಪ್ರಯತ್ನ ಆಗ್ತಾ ಇದೆ ಅಂತ ನಾನು ಕೇಳಿ ಬಂದಿದ್ದೇನೆ.
ಹ್ಮ್ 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 ಹ್ಮ್
ಬಹುಶಃ ಮಲಿನ ಆಗಿದೆ ಅಂತ ಹೇಳುವಂತ ಕೆಲವೊಂದು ವ್ಯಕ್ತಿಗಳು ಅದರಲ್ಲಿ ಮಲಿನತೆಗೆ ಒಂದು ಅವಕಾಶ ಕೊಟ್ಟಿರ್ಬೋದು. ಆ ಶಿಕ್ಷಕರು ಯಾರೂ ಮಲಿನ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹಾಗಾಗಿ ನನ್ನ ಇಚ್ಛೆ ಏನಂತ ಹೇಳಿದ್ರೆ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಏನು ಹೇಳ್ತೇವೆ, ಅಥವಾ ಯಾವ ಶಿಕ್ಷಕರ ಪವಿತ್ರತೆ ಇದೆ ಅದು ಖಂಡಿತ ಹಾಳಾಗಿಲ್ಲ, ಖಂಡಿತ ಹಾಳಾಗಲಿ ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಹಾಳಾಗಿದ್ದನ್ನು ಸರಿಪಡಿಸಬೇಕು ಅನ್ನೋ ದೃಢದಿಂದ ನಾನು ಹೆಜ್ಜೆ ಇಟ್ಟಿದ್ದೇನೆ.
ಹ್ಮ್ ಹ್ಮ್ ಹಾ ಹ್ಮ್. ಈಗ ನೀವು ಈ ಕ್ಷೇತ್ರದಲ್ಲಿ ಸುದೀರ್ಘ ಅನುಭವ ಇದೆ. ನೀವು ಈ ಕ್ಷೇತ್ರದಲ್ಲಿ ಈ ಸಂದರ್ಭದಲ್ಲಿ ಎಲೆಕ್ಷನ್ ನಿಂತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಶಿಕ್ಷಕರ ಯಾವ ಸಮಸ್ಯೆಯನ್ನ ಪ್ರಮುಖವಾಗಿ ಗುರುತಿಸ್ತೀರಿ? 1 2 3 ಇದು ಬಹಳ ಪ್ರಮುಖವಾದ ಸಮಸ್ಯೆ ಇದು, ನಾನು ಇದನ್ನ ಅಡ್ರೆಸ್ ಮಾಡಬೇಕು ಅನ್ನೋದು.
ಈಗ ಪ್ರಥಮವಾಗಿ ನಮ್ಮಲ್ಲಿ ಈಗ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆ ಇದೆ.
ಹ್ಮ್
ಸರ್ಕಾರಿ ಶಾಲೆ ಒಳ್ಳೆ ಸಂಬಳ ಇದೆ ಅಂತಾರೆ. ಅನುದಾನಿತದಲ್ಲಿ ಸ್ಥಾಪನೆ, ನವೀಕರಣ ಮತ್ತು ಆಡಳಿತಾತ್ಮಕ ಸಮಸ್ಯೆ ಇದೆ.
ಹ್ಮ್ ಹ್ಮ್
ಅನುದಾನ ರಹಿತದಲ್ಲಿ ಕೂಡ ಸಮಸ್ಯೆ ಇದೆ.
ಹ್ಮ್
ಈ ಸಮಸ್ಯೆಗಳಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಸಾಮಾನ್ಯವಾಗಿ ಶಿಕ್ಷಕರು, ಎಲ್ಲಾ ಶಿಕ್ಷಕರು ಒಂದೇ, ಅವರ ಟ್ರೈನಿಂಗು ಒಂದೇ, ಅದೇ ರೀತಿ ಪಠ್ಯ ಬೋಧನಾ ಕ್ರಮವೂ ಒಂದೇ, ಆದರೆ ವೇತನ ತಾರತಮ್ಯ ಇರ್ಬೋದು, ಬೇರೆ ಬೇರೆ ಅಂತ ಸಮಸ್ಯೆಗಳನ್ನು ಹೊಂದಿರ್ತಾರೆ.
ಹ್ಮ್ ಹ್ಮ್ ಹಾ
ಅವರಿಗೆ ವೇತನವನ್ನ ಪ್ರಥಮವಾಗಿ ಶಿಕ್ಷಕರು ನಂಬಿಕೊಳ್ಳುವಂತ ವೇತನ, ಅವರಿಗೆ ಬೇರೆ ಇನ್ಕಮ್ ಕೂಡ ಏನೂ ಇಲ್ಲ.
ಹ್ಮ್ ಹಾ
ಹಾಗಾಗಿ ಸಕಾಲದಲ್ಲಿ ಪ್ರತಿ ತಿಂಗಳು ವೇತನವನ್ನು ಅವರು ಸಕಾಲದಲ್ಲಿ ಪಾವತಿಸಬೇಕು ನಂಬರ್ 1.
ಹ್ಮ್
ನಂಬರ್ 2, ಏನು ನಾವು ಎಲ್ಲಿ ಸರ್ಕಾರಿ ಶಾಲೆ ಸ್ಥಾಪನೆ ಇರ್ಬೋದು, ಅನುದಾನ ಶಾಲೆ ಇರ್ಬೋದು, ಅನುದಾನ ರಹಿತ ಶಾಲೆ ಇರ್ಬೋದು, ಅನುದಾನಕ್ಕೆ ಒಳಪಡುವುದಿರ್ಬೋದು, ಅವರಿಗೆ ಏನು ಮಾಡ್ಬೇಕಂದ್ರೆ ನಾವಾಗೆ ಪರಿಪೂರ್ಣವಾದ ಒಂದು ಏಕ ಗವಾಕ್ಷಿ ಯೋಜನೆಯನ್ನು ಬರ್ಬೇಕಂತಿದೆ.
ಹಾ ಹಾ
ಯಾಕಂದ್ರೆ ಸ್ಥಾಪನೆ ಇರ್ಬೋದು, ನವೀಕರಣ ಇರ್ಬೋದು, ಅಥವಾ ಆಲ್ಟಮ್ ಒಂದೇ ಗವಾಕ್ಷಿ ತಂದ್ರೆ, ಈ ಸೇವಾ ಸಿಂಧು ಅಥವಾ ನೀವೇನು ಹೇಳ್ತೀರಿ ಅದರಲ್ಲಿ ತಂದ್ರೆ ಅವರು ಆಟೋಮೆಟಿಕಲಿ ಆಗಿ ನಮ್ಮ ಕಂಪ್ಯೂಟರೈಸೇಷನ್ ಮುಖಾಂತರ ಅವರು ಕೆಲಸ ಮಾಡುವಂತಹದ್ದು ಮಾಡ್ಬೇಕಂತ ಒಂದಿದೆ.
ಹ್ಮ್ ಹಾ ಹಾ ಹಾ
ಮತ್ತಿನ್ನು ಬಡ್ತಿ ವಿಚಾರ ಉಂಟು ಶಿಕ್ಷಕರದ್ದು. ಈ ಬಡ್ತಿ ವಿಷಯದಲ್ಲೂ ಕೂಡ, ಮೂರನೇದಾಗಿ ಬಡ್ತಿ ವಿಷಯದಲ್ಲಿ ಕೂಡ ನಮ್ಮಲ್ಲಿ ಬಡ್ತಿ ಬಹಳ ಕಡಿಮೆ.
ಹಾ
ಯಾಕಂದ್ರೆ 30-35 ವರ್ಷ ಆದ ನಂತರ ಬಡ್ತಿ ಕೊಡ್ತಾರೆ. ಆ ಬಡ್ತಿ ಅನ್ನೋದು ಕೂಡ ಸಕಾಲದಲ್ಲಿ ಸಿಗ್ತಾ ಇಲ್ಲ.
ಹ್ಮ್
ಒಂದು 10, 15, 20 ವರ್ಷದಲ್ಲಿ ಸ್ವಲ್ಪ ಯೌವನ ಇದ್ದಾಗ ಒಂದು ಬಡ್ತಿ ಕೊಟ್ರೆ ಅವರೇನೋ ದುಡಿಲಿಕ್ಕೆ ಸಾಧ್ಯ ಉಂಟು.
ಹ್ಮ್ ಹಾ
ನಾನು ಹೇಳಿದ್ದೇನೆ, ಈಗ ನಮ್ಮಲ್ಲಿ ಕಂದಾಯ ಇಲಾಖೆಯಲ್ಲಿ ಒಂದು ಜವಾಬಿ ತಹಸೀಲ್ದಾರ್ ಆಗಿ ಸೇರಿದ್ರೆ ಅವರು ಸಾಧಾರಣವಾಗಿ DC ಏನಾಗಿ ಇದರಲ್ಲಿ ಪ್ರಾದೇಶಿಕ ಆಯುಕ್ತ ಆಗ್ಬೋದು, ಗವರ್ಮೆಂಟ್ ಚೀಫ್ ಸೆಕ್ರೆಟರಿ ಆಗ್ಬೋದು.
ಹಾ ಹ್ಮ್ ಹ್ಮ್
ಒಬ್ಬ ಶಿಕ್ಷಕ ಜಾಬಿಗೆ ಸೇರಿದಾಗ ಅವ ಹೆಡ್ ಮಾಸ್ಟರ್ ಪೋಸ್ಟ್ ಅಂತ ಕಂಡ್ರೆ ದೊಡ್ಡ ಪುಣ್ಯ.
ಅಂತ ಒಂದು ವಾತಾವರಣ ಇದೆ. ಅದು ನಿವಾರಿಸಬೇಕಂತ ನನ್ನ ಒಂದು ಪ್ರಯತ್ನದಾಗಿ ಇದೆ.
ಹ್ಮ್.
ಮತ್ತೆ ಇನ್ನು ಈ ಪೆನ್ಷನ್ ಸ್ಕೀಮ್ ಇದೆ ನಾಲ್ಕನೇದಾಗಿ, ಆ OPS ಅಂತ ಹೇಳ್ತಾರೆ.
OPS NPS. ಹ್ಮ್.
ಅಲ್ಲಿ ಓಲ್ಡ್ ಏಜ್ ಪೆನ್ಷನ್ ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ರಿಟೈರ್ ಆದ ನಂತರ ಸಂಬಳ ಸಿಗ್ತದೆ, ಅವ್ರ ಮರಣ ಹೊಂದ ನಂತರ ಅವರ ಹೆಂಡಂದಿರಿಗೆ ಪತ್ನಿಯರಿಗೆ ಸಿಗ್ತದೆ.
ಹ್ಮ್. ಹ್ಮ್.
ಈ ರೀತಿ ಒಂದು ಸ್ಕೀಮ್ ಉಂಟು. ಒಂದು ವೇಳೆ ಡೆತ್ ಆದ್ರೂ ಕೂಡ ಜಾಬ್ ಎಲ್ಲ ಉಂಟು. ಆದ್ರೆ ಈ ನ್ಯೂ ಸ್ಕೀಮ್ ಅಲ್ಲಿ ಏನಾಗಿದೆ, ಒಂದ್ಸರಿ ಲಂಸಮ್ ಹಣ ಕೊಡ್ತಾರೆ, ಮತ್ತೆ ತಿಂಗಳು ತಿಂಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ ಅವರ ಮೇಲೆ ಕೆಳ ಕಾರಣ ಒಂದ್ಸರಿ ಗಂಟೆ ಇಡೀ ಗಂಟೆ ಹೋದ ನಂತರ ಮತ್ತೆ ಸಿಗುದಿಲ್ಲ.
ಹಾ. ಹ್ಮ್.
ಅದಕ್ಕಾಗಿ ಅವರಿಗೆ ಓಲ್ಡ್ ಏಜ್ ಏನು ಇದೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಇದೆ, ಅದನ್ನೇ ಒಂದು ಇಂಪ್ಲಿಮೆಂಟೇಷನ್ ಮಾಡಿ ಗೌರ್ಮೆಂಟ್ ಈಗ ಹೇಳಿದೆ ಈಗಾಗಲೇ, ಆದ್ರೆ ಇಂಪ್ಲಿಮೆಂಟೇಷನ್ ಮಾಡಿಲ್ಲ.
ಓಲ್ಡ್ ಪೆನ್ಷನ್ ಸ್ಕೀಮೇ ಬೇಕು. ಹಾ.
ಆಯ್ತು.
ಹ್ಮ್.
ಮತ್ತೆ ನಾವು ವೇತನ ಆಯೋಗ ಅಂತ ಉಂಟು, 7 ವರ್ಷದ ಕೆಳಗೆ ವೇತನ ಆಯೋಗ ಆಗಿದೆ, ಇನ್ನು ರಿಪೋರ್ಟ್ ಬರಲಿಲ್ಲ.
ಹಾ. ಹ್ಮ್.
ನೌಕರ ಹೇಳಿದ್ರು ಚುನಾವಣೆ ಪೂರ್ವದಲ್ಲೇ ನಾವು ಘೋಷಣೆ ಮಾಡ್ಬೇಕಂತ ನೌಕರ ಸಂಘ ಒತ್ತಾಯ ಮಾಡಿದೆ.
ಹಾ. ಹಾ.
ಆದ್ರೆ ಈಗ ಚುನಾವಣೆ ನೀತಿ ಸಂಹಿತೆ ಇರ್ತದೆ, ಅದನ್ನ ಈಗ ನಿಜವಾಗಿ 7 ವರ್ಷದ ಮೊದಲೇ ಮಾಡ್ಬೋದು, ಈಗ ಮಾಡ್ಬೇಕಂತ ಅವಶ್ಯಕತೆ ಇರಲಿಲ್ಲ.
ಹ್ಮ್.
ಆದ್ರೆ ಅದನ್ನ ಮಾಡೋದು ಲೇಟ್ ಆದ್ರೂ ಕೂಡ ಅದ್ರ ಬಗ್ಗೆ ಶೀಘ್ರವಾಗಿ ಆಗ್ಬೇಕಂತ ಒಂದು ಹೋರಾಟ ಮಾಡ್ಬೇಕಂತ ನನ್ನ ಮನಸ್ಸಲ್ಲಿ ಉಂಟು.
ಹ್ಮ್.
ಇನ್ನು ಪಠ್ಯಕ್ರಮ ಇದೆ, ಪಠ್ಯ ಬೋಧನಾ ಕ್ರಮ ಇರ್ಬೋದು, ಪಠ್ಯಕ್ರಮ ಸರಿಯಾಗಿ, ಯಾಕಂದ್ರೆ ಗೊಂದಲಮಯ ಆಗಿದೆ.
ಹ್ಮ್. ಹ್ಮ್.
ಒಂದು ಸರ್ಕಾರ ಬಂದಾಗ ಒಂದು ಪಠ್ಯಕ್ರಮ, ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದು ಪಠ್ಯಕ್ರಮ, ಈ ತರ ಮಾಡಿದ್ರೆ ಶಿಕ್ಷಕರೂ ಗೊಂದಲ, ವಿದ್ಯಾರ್ಥಿಗಳಿಗೂ ಗೊಂದಲ, ಪೋಷಕರಿಗೂ ಗೊಂದಲ, ಸಮಾಜದಲ್ಲಿ ಗೊಂದಲ, ನೀವು ಪರಿಭಾಷೆ.
ಹ್ಮ್.
ಹಾಗಾಗಿ ಒಂದ್ ವೇಳೆ ಕೊಡೋದಾದ್ರೆ ಮೇ ಒಳಗೆ ಕೊಡಿ, ನಂತರ ಟೀಚರ್ಸ್ ಗೊಂದಲ ಆ ಪೇಜ್ ಬೇಡಿ, ಈ ಪೇಜ್ ಬೇಡಿ, ಹೊಸದಾಗಿ ಸೇರ್ತದೆ, ಅಡಿಷನಲ್ ಸೇರ್ತದೆ ಅಂತ ಹೇಳ್ಬಾರ್ದು.
ಹ್ಮ್. ಹ್ಮ್.
ಅದನ್ನು ನಾವು ಗೊಂದಲವನ್ನು ನಿವಾರಣೆ ಮಾಡ್ಬೇಕಂತ ಉಂಟು.
ಹ್ಮ್.
ಇನ್ನು ಈ ದೈಹಿಕ ಶಿಕ್ಷಕರೊಂದುಂಟು, ಅವರಿಗೆ ಹೇಳ್ತಾರೆ, ಬಸವರಾಜ ಹೊರಟ್ಟಿ ಇರುವಾಗ ಹೇಳಿದ್ರು, ನೀವು ದೈಹಿಕ ಶಿಕ್ಷಕರಿಗೊಂದು ಪ್ರಮೋಷನ್ ಕೊಡ್ತೇವೆ ಮುಖ್ಯ ಶಿಕ್ಷಕರಾಗಿ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಅದು ಅವ್ರು ಹೇಳಿದ್ದಾರೆ. ಅವ್ರಿಗೂ ನಾನು ಒಂದು ರಾಜಕಾರಣಿ ಅಲ್ಲ, ನಾನು ಒಂದು ಸೇವೆ ಸಲ್ಲಿಸಿ ಒಂದು ಇಲಾಖೆಯಲ್ಲಿ ಇದ್ದ ನಿವೃತ್ತವಾದ ನೌಕರ, ಅವ್ರ ಸಮಸ್ಯೆಗಳು ನಾನು ಕಂಪ್ಲೀಟ್ ಹತ್ತಿದ್ದೇನೆ. ಅವರಿಗೆ ಕೂಡ ಈ PT ಮಾಸ್ಟರ್ಗೆ ಏನಾಗ್ತದೆ ಅಂತ ಹೇಳಿ ದೈಹಿಕ ಶಿಕ್ಷಕರಿಗೆ ಅವರು ಶಾಲಾ ಕ್ರಿಯಾ ಚಟುವಟಿಕೆ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಶಾಲೆಯಿಂದ ಹೊರಗೋದ್ರೆ ಅವ್ರಿಗೆ ಓಡಿ ಕೊಡ್ತಾರೆ, ಅವ್ರಿಗೆ ಗೌರವಧನ ಅಂತ ಕೊಡುದಿಲ್ಲ. ಈ ಜಿಲ್ಲಾ ಮಟ್ಟ ಇರ್ಬೋದು, ರಾಜ್ಯ ಮಟ್ಟ ಇರ್ಬೋದು, ರಾಷ್ಟ್ರ ಮಟ್ಟ ಇರ್ಬೋದು, ಕೆಲವರು ಅಧ್ಯಾಪಕರ ಕೈಯಿಂದ ಖರ್ಚು ಮಾಡ್ಕೊಂಡು ಹೋದ ಹಾಗೆ ವೆಹಿಕಲ್ಸ್ ತಗೊಂಡು ಹೋಗ್ತಾರೆ, ಅವ್ರಿಗೆ ಪೆಟ್ರೋಲ್ ಹಾಕ್ಲಿಕ್ಕೆ ಕೂಡ ಸಾಕಾಗೋದಿಲ್ಲ.
ಹೌದು, ಹೌದು, ಹೌದು. ಹ್ಮ್. ಹ್ಮ್.
ಅವರಿಗೆ ಒಂದು ಗೌರವಧನ ಕೊಡ್ಬೇಕು, ಭತ್ತೆ ಕೊಡ್ಬೇಕು ಅನ್ನೋ ಒಂದು ಇಚ್ಛೆ ಇದೆ. ಮತ್ತೆ ಈ ನಮ್ಮ ಸಂಗೀತ ಬೇರೆ ಬೇರೆ ಇದೆ ಇದ್ದಾಗೆ ಅವ್ರಿಗೇನು ಕೂಡ ಒಂದು ಅಲ್ಲಿ ವೇತನ ತಾರತಮ್ಯದ ಬಡ್ತಿ ಇರ್ಬೋದು, ಮುಂಬಡ್ತಿ ಇರ್ಬೋದು, ಅದನ್ನು ಸರಿ ಮಾಡ್ಬೇಕಂತ ನನ್ನೊಂದು ಪ್ರಯತ್ನ ಉಂಟು.
ವಿಶೇಷ ಶಿಕ್ಷಕರು. ಹ್ಮ್. ಹ್ಮ್. ಈಗ ನೀವು ಇದೆ, ನೀವು ಎಲ್ಲಾ ಶಿಕ್ಷಕರಿಗೂ ಅದನ್ನ ಮನವರಿಕೆ ಮಾಡ್ತಾ ಇದ್ರಿ, ನನ್ನ ಆದ್ಯತೆಗಳೇನು ಅಂತ ಹೇಳ್ತಾ ಇದ್ದೀರಿ. ಒಂದು ಸುಮಾರು ಪಟ್ಟಿಯನ್ನು ಮಾಡಿದ್ರು, ಒಂದು 8-10 ಬಹಳ ಪ್ರಮುಖವಾದ, ಅಂದ್ರೆ ನಿಮ್ಮ ಅನುಭವದಲ್ಲೇ ಅವನ್ನೆಲ್ಲ ಮಾಡಿದಿರಿ. ಆದ್ರೆ ನನ್ನ ಪ್ರಶ್ನೆ ಏನಂದ್ರೆ, ನೀವು ಪಕ್ಷೇತರ ಅಭ್ಯರ್ಥಿ, ಫಲಿತಾಂಶ ಆಗ್ಬೋದು, ನೀವು ಗೆಲ್ಲೇಬೋದು, ಗೆದ್ಬಿಟ್ರಿ ಅಂತ ಅನ್ಕೊಳ್ಳಿ. ಪಕ್ಷೇತರ ಅಭ್ಯರ್ಥಿ, ಯಾವ್ದಾದ್ರು ಒಂದು ಪಕ್ಷದ ಅಭ್ಯರ್ಥಿ ಆಗಿದ್ರೆ ನೀವು ಸರ್ಕಾರದ ಸಚಿವರದ್ದು ಅಥವಾ ಮುಖ್ಯಮಂತ್ರಿಗಳದ್ದು ಯಾರ್ದೋ ಹೋಗಿ ಕಿವಿ ಹಿಂಡ್ಬೋದಿತ್ತು, ಮಾತಾಡ್ಬೋದಿತ್ತು, ಇದನ್ನ ಮಾಡಿ ಅಂತ ಹೇಳ್ಬೋದಿತ್ತು. ಆದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಗೆದ್ದು ಇಷ್ಟೆಲ್ಲ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ನಿಮಗೆ ಹೆಂಗೆ ಅನಿಸ್ತು ಇಷ್ಟೆಲ್ಲ ಮಾಡ್ಬೋದು ನಾನು ಅಂತೇಳಿ?
ಈಗ ಸರಿಯಾದ ಪ್ರಶ್ನೆ ಕೇಳಿದೆ ನೋಡಿ. ರಾಷ್ಟ್ರೀಯ ಪಕ್ಷ ಇದೆ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ದಳ ಇರ್ಬೋದು, ಇನ್ನಿತರ ಪಕ್ಷ ಇರ್ಬೋದು.
ಹಾ ಹಾ
ಈಗ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರೆ ನೀವು ಕೆಲವರು ಹೇಳ್ಬಹುದು ಸರ್ಕಾರ ಇದೆ ಅಂತ.
ಹ್ಮ್
ಉದಾಹರಣೆ, ಆ ಪಕ್ಷದಿಂದ ವತಿಯಿಂದ ಗೆದ್ರೆ ಅವರಿಗೆ ಸ್ವರಭಾರ ಮಾಡಿದ್ರೆ ಒಂದೇ ಅವ್ರ ಪಕ್ಷ ವಿರೋಧ ಚಟುವಟಿಕೆ ಮಾಡ್ತಾರೆ ಅಂತ ಕೆಂಗಣ್ಣಿ ಗುರಿ ಆಗ್ತಾರೆ.
ಹಾ
ಸರಿಯಾಗಿ ಮಾತಾಡುವಂತ ಸ್ಫೂರ್ತಿದಾಯಕ ಮಾತಾಡುವುದು ಅವರಿಗೆ ಕಷ್ಟದಾಯಕ ಆಗ್ತದೆ.
ಹಾ
ವಿರೋಧ ಪಕ್ಷದಲ್ಲಿ ನಿಂತುಕೊಂಡ್ರೆ ಇವರು ವಿರೋಧ ಮಾಡ್ಲಿಕ್ಕೆ ಇರುವುದು ಅಂತ ಹೇಳ್ಕೊಂಡು ವಿರೋಧ ಪಕ್ಷದಲ್ಲಿ ಕೂಡ ಆದ್ಯತೆ ಒಂದು ಕೊಡ್ತಾ ಅಂತ ನಾನು ಹೇಳುದಿಲ್ಲ. ಪಕ್ಷೇತರವಾಗಿ ಇದ್ರೆ ಯಾವ ಪಕ್ಷದ ಹಂಗು ನನಗಿಲ್ಲ, ಯಾವ ಅವ್ರು ಹೇಳ್ತಾರಂತ ಇದ್ದಿಲ್ಲ.
ಹ್ಮ್
ನಿಮ್ಗೆ ಗೊತ್ತಿರ್ಬೋದು, ಹಿಂದೆ ನಾವು ಇರುವಾಗ ವಾಟಾಳ್ ನಾಗರಾಜ್ ಅಂತ ಇದ್ರು. ನಾವು ಅವ್ರನ್ನ ಮೆಚ್ತೇನೆ ಅವ್ರನ್ನ, ಯಾಕಂದ್ರೆ ಅವ್ರು ವಿಧಾನಸೌಧದಲ್ಲಿ ಇದ್ರೆ ಅವ್ರು ಯಾವ ತರ ಸ್ವರ ಕೇಳ್ತಿತ್ತು ಅಂತ ಗೊತ್ತು.
ಹಾ ಹಾ ವಾಟಾಳ. ಹಾ
ಇವತ್ತು ಚಲಾವಣೆ ಆಗುತ್ತೆ. ಅವ್ರ ಎಲೆಕ್ಷನ್ ನಿಂತು ಅವ್ರು ಏನೋ ನೀವು ಹೇಳ್ಬೋದು, ಅವ್ರು ಏನು ಮಾಡ್ತಾರೆ ಹಾಗೆ ಅಂತ ಕೇಳ್ಬೋದು. ಅವ್ರು ಮಾಡಿದಂತ ಒಂದು ಹೋರಾಟದ ಇತ್ತಲ್ಲ ಇವತ್ತು ಹಾಗೆ ಪಕ್ಷೇತರವಾಗಿ ನಿಂತ್ರೆ ನನಗೆ ಯಾರದ್ದು ಹಂಗಿಲ್ಲ, ಮಾತಾಡುವಾಗ ಗಟ್ಟಿಯಾಗಿ ಧ್ವನಿಯಿಂದ ಹೇಳ್ಬೋದು, ಇದನ್ನ ಈಡೇರಿಸಲಿಕ್ಕೆ ಇದು ಮಾಡ್ಬೋದು.
ಹ್ಮ್ ಹ್ಮ್
ಶಿಕ್ಷಕರ ಪ್ರೋತ್ಸಾಹದಿಂದ ಅವ್ರು ಆಗಿಲ್ಲ ಧರಣಿ ಕೂಡ ಹೊರಗೆ ಕೂತ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಇದೆ.
ಹ್ಮ್
ಆದ್ರಿಂದ ಪಕ್ಷೇತರವಾಗಿ ಮಾಡಿದ್ರೆ ಒಳ್ಳೇದು. ಆದ್ರೆ ಒಂದು ಹೇಳ್ಬೋದು, ರಾಜಕೀಯ ಪಕ್ಷದಿಂದ ನಿಂತ್ರೆ ಸ್ವಲ್ಪ ಕೆಲಸ ಮಾಡ್ಲಿಕ್ಕೆಲ್ಲ ನಮ್ಗೆ ವರ್ಕರ್ಸ್ ಎಲ್ಲ ಸಿಗ್ತಾರ ಅಂತ ಒಂದು ಹೇಳಿದ್ರು. ಕೆಲವರು ಹೆಚ್ಚಿನವ್ರು ಹೇಳಿದ್ರು, ನೀವು ಪಕ್ಷೇತರ ಸ್ಪರ್ಧಿಸ್ತೀರಲ್ಲ, ಪಕ್ಷ ವತಿಯಿಂದ ವರ್ಕರ್ಸ್ ಸಿಗ್ತಾರೆ ಅಂತ ಹೇಳಿದ್ರು.
ಹ್ಮ್
ನಾನು ಹೇಳಿದೆ, ನಮಗೆ ಶಿಕ್ಷಕರು ಸಿಗ್ತಾರೆ, ಅವರಿಗೆ ವರ್ಕರ್ಸ್ ಸಿಗ್ತಾರೆ. ವರ್ಕರ್ಸ್ ವೋಟರ್ಸ್ ಅಲ್ಲ, ಶಿಕ್ಷಕರೇ ವೋಟರ್ಸ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಶಿಕ್ಷಕರ ಮೂಲಕ ನಾನು ಚುನಾವಣೆ ನಿಲ್ಲೋದಿನ ವರ್ಕರ್ಸ್ ಮುಖಾಂತರ ರಾಷ್ಟ್ರೀಯ ಪಕ್ಷ ನಿಂತ್ಕೊಂಡ್ರೆ ಟೀಚರ್ಸ್ ಅಷ್ಟು ಸುಲಭದಲ್ಲಿ ಹೆಡ್ರಲ್ಲ. ಅವ್ರು ಯಾರು ಇದ್ದಾರೆ, ಯಾವ ರೀತಿ ಉದ್ಯೋಗ ಇದೆ, ಯಾರು ಹೋರಾಟ ಮಾಡಿದ್ದಾರೆ, ಯಾರು ಹೋರಾಟ ಮಾಡಬಲ್ಲರು, ಇಲಾಖೆಯವರು ಯಾರು ಅಂತ ಅವರು ಖಂಡಿತವಾಗಿ ವಿಮರ್ಶೆ ಮಾಡ್ತಾರೆ. ಈಗ ನಮ್ಗೆ ಬೇಕಿದ್ದಾಗಲ್ಲ, ಅಲ್ಲಿ ಲಿಸ್ಟಲ್ಲಿ ಈಗ 8 ಜನ ಇದ್ದಾರೆ. ಈಗ ಅದು ಯಾವುದೇ ಪಕ್ಷ ಇರ್ಬೋದು, ಮೈತ್ರಿ ಪಕ್ಷ ಇರ್ಬೋದು, ಅದೇ ರೀತಿ ಕಾಂಗ್ರೆಸ್ ಪಕ್ಷ ಇರ್ಬೋದು, ಬೇರೆ ಬೇರೆ ಪಕ್ಷೇತರ ಇರ್ಬೋದು.
ಹ್ಮ್
ಅವನ್ನೆಲ್ಲ ಅವಲೋಕನ ಮಾಡಿದಾಗ ನಾನು ದೊಡ್ಡಷ್ಟಿಗೆ ಹೇಳ್ತಾ ಇಲ್ಲ, ನನ್ನನ್ನ ಒಂದು ಸೇವೆಯನ್ನ ಮೆಚ್ಚಿ ಬಹುಶಃ ಸಮರ್ಥ ಅಭ್ಯರ್ಥಿ ಅಂತ ಗುರುತಿಸಿ ನನ್ನ ಬಹುಮತದಿಂದ ಗೆಲ್ಲಿಸ್ತಾರೆ ಅಂತ ನಾನು ಶಿಕ್ಷಕರನ್ನು ನಂಬಿಕೊಂಡಿದ್ದೇನೆ.
ಈಗ ಇನ್ನೊಂದು ಸರ್, ಈಗ ನೈಋತ್ಯ ಕ್ಷೇತ್ರ ಶಿಕ್ಷಕರೇ ಆಗ್ಲಿ ಪದವೀಧರರೇ ಆಗ್ಲಿ ಒಂದು ಸಮಸ್ಯೆ ಇದೆ, ಒಂದು ಕಲ್ಚರಲ್ ಸಮಸ್ಯೆ. ಅದ್ ನೀವೇನಾದ್ರೂ ಹೇಳಿ ಅದಕ್ಕೆ. ಒಂದು ಕರಾವಳಿಯವರು, ಒಂದು ಮಲೆನಾಡಿನವರು ಅಂತ ಇದೆ. ಇಲ್ಲಿ ಕರಾವಳಿಯವರ ಕೆಳಗೆ ನಿಂತ್ರೆ ಇವ್ರು ನಮ್ಮ ಅಭ್ಯರ್ಥಿ ಅಂತ ಅವ್ರು ಹೇಳ್ತಾರೆ, ಇಲ್ಲಿ ಮಲೆನಾಡು ಯಾರು ನಿಂತ್ರೆ ನಮ್ಮ ಅಭ್ಯರ್ಥಿ ಅಂತ ಹೇಳ್ತಾರೆ. ಅಂದ್ರೆ ಕರಾವಳಿಯವರು ನಿಂತ್ರೆ ನಾವು ಅವ್ರಿಗೆ ವೋಟ್ ಹಾಕ್ಬೋದು ಅಂತ ಹೇಳ್ತಾರೆ. ಹಂಗಾಗಿ ಇಡೀ ಈ ಕ್ಷೇತ್ರದಲ್ಲಿ, ನೈಋತ್ಯ ಕ್ಷೇತ್ರದಲ್ಲಿ, ಶಿಕ್ಷಕರ ಕ್ಷೇತ್ರ ನೀವು ಸ್ಪರ್ಧೆ ಮಾಡ್ತಿರೋದು, ಎಲ್ಲರನ್ನೂ ಒಟ್ಟಾಗಿ ಎಲ್ಲರನ್ನೂ ಒಪ್ಪುವಂತ ರೀತಿನಲ್ಲಿ ಮಾತಾಡೋದಾಗ್ಲಿ ಅಥವಾ ಅಜೆಂಡಾಗಳನ್ನ ಇಡೋದಾಗ್ಲಿ ಬಹಳ ಕಷ್ಟ ಆಗತ್ತಾ ಅಂತ.
ಖಂಡಿತ ಕಷ್ಟ ಇಲ್ಲ. ಯಾಕಂದ್ರೆ ರಾಷ್ಟ್ರ ವ್ಯಾಪ್ತಿಯಲ್ಲಿ ಎಲ್ಲಾ ಶಿಕ್ಷಕರು ಒಂದೇ.
ಹ್ಮ್ ಹ್ಮ್
ಅದು ಸೆಂಟ್ರಲ್ ಸಿಲೆಬಸ್ ಇರ್ಬೋದು, ಸ್ಟೇಟ್ ಸಿಲೆಬಸ್ ಇರ್ಬೋದು, ಶಿಕ್ಷಕರ ಭೇದ ಭಾವ ಇಲ್ಲ.
ಹಾ ಹ್ಮ್
ಶಿಕ್ಷಕರ ಹೊಂದಾಣಿಕೆ ಇದೆ, ಇವತ್ತು ಒಗ್ಗಟ್ಟಿದೆ, ಶಿಕ್ಷಕರು ಕೂಡ ನಂಬಿದ್ದಾರೆ.
ಹ್ಮ್
ಆದ್ರೆ ಕರಾವಳಿ ಮತ್ತು ಮೇಲ್ಭಾಗ ಅಂತ ಹೇಳಿ ಸಾಧ್ಯ ಇಲ್ಲ. ಇದು ಪ್ರಾಕೃತಿಕವಾಗಿ ನೋಡುವಾಗ ಕರಾವಳಿ ಮಲೆನಾಡು ಅಂತ ಇದೆ. ಆದ್ರೆ ಮಲೆನಾಡಿಗೆ ಪ್ರಾಧಾನ್ಯತೆ ಇದೆ, ಕರಾವಳಿ ಪ್ರಾಧಾನ್ಯತೆ ಇಲ್ಲ. ಯಾವ ರಾಷ್ಟ್ರೀಯ ಪಕ್ಷವೂ ಕೂಡ ಕರಾವಳಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನುವ ಒಂದು ಅಸಮಾಧಾನ ಇರ್ಬೋದು ನೀವು ಕ್ವಶನ್ ಕೇಳಿದಾಗ. ಎಲ್ಲ ಮಲೆನಾಡು ಭಾಗದಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಕರಾವಳಿ ಭಾಗ ಅನ್ನುವುದು ಮಲೆನಾಡು ಭಾಗ ಆಗ್ಬಹುದು, ಇದು ಚಿಕ್ಕಮಗಳೂರು ಆಗಿರ್ಬೋದು. ಈ ಚಿಕ್ಕಮಗಳೂರು ಕೂಡ ನಮ್ಮ ಉಡುಪಿಯಲ್ಲಿ ಸೇರ್ತದೆ, ಅದೇ ರೀತಿ shivamogga ಕ್ಷೇತ್ರ ಕೂಡ ಬೈಂದೂರು ಸೇರ್ತದೆ.
ಹೌದು, ಬೈಂದೂರು.
ಹಾಗಾಗಿ ಈ ಮಲೆನಾಡು ಮತ್ತು ಕರಾವಳಿ ಅನ್ನೋ ವಿಭಾಗವನ್ನು ನಾನು ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಹಾ
ಸಂಸದರು, MLA ಇರ್ಬೋದು, ಎಲ್ಲರೂ ಕೂಡ ಸೇರಿ ಇದ್ದಾರೆ.
ಹಾ
ಅಭಿವೃದ್ಧಿ ದೃಷ್ಟಿಯಲ್ಲಿ ಶಿಕ್ಷಕರು ಒಂದೇ ಇರುವಾಗ ಕರಾವಳಿಗೆ ಸಪರೇಟ್ ಎಜೆಂಡಾ ಅಥವಾ ಮಲೆನಾಡು ಸಪರೇಟ್ ಎಜೆಂಡಾ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕರಿಗೆ ಬೇಕಾದ್ದು ಅವರಿಗೆ ಸಂಬಳ, ವೇತನ, ಅವರಿಗೆ ಬಡ್ತಿ, ಮುಂಬಡ್ತಿ, ನಿವೃತ್ತಿ ಉಪದಾನ, ಅದು ಮಾತ್ರ ಅವ್ರು ಕೇಳಿದಿನ ನಾ ಕರಾವಳಿಯವರಿಗೆ ಸಪರೇಟ್ ಸಂಬಳ ಕೊಡಿ, ಅದೇ ರೀತಿ ಮಲೆನಾಡವರಿಗೆ ಸಂಬಳ ಕಡಿಮೆ ಕೊಡಿ ಅಂತ ಯಾರೂ ಹೇಳುವುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಸಮಾನವಾದ ಸಮಾನ ವೇತನ ಇರೋದ್ರಿಂದ ಆ ಸಮಸ್ಯೆ ಖಂಡಿತ ಆಗ್ಲಿಕ್ಕೆ ಎಜೆಂಡಾದಲ್ಲಿ ಕೂಡ ವ್ಯತ್ಯಾಸ ಬರುವುದಿಲ್ಲ.
ಈಗ ಕೊನೆಯದಾಗಿ ಸರ್, ಒಬ್ಬ ಶಿಕ್ಷಕ ಕ್ಷೇತ್ರದ ಮತದಾರ ನಿಮ್ಗೆ ಯಾಕೆ ಮತ ಹಾಕ್ಬೇಕು ಅವರು? ಈಗ ಅವ್ರ ಎದುರಿಗೆ ಇನ್ನೂ ಬೇರೆ ಬೇರೆ ಅಭ್ಯರ್ಥಿಗಳಿದ್ದಾರೆ, ಪಕ್ಷೇತರ ಅಭ್ಯರ್ಥಿಗಳಿದ್ದಾರೆ, ಬೇರೆ ಪಕ್ಷೇತರ ಅಭ್ಯರ್ಥಿಗಳಿದ್ದಾರೆ, ಪಕ್ಷಗಳ ಅಭ್ಯರ್ಥಿಗಳಿದ್ದಾರೆ, ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಇದ್ದಾರೆ. ನಿಮಗೆ ಯಾಕೆ ಮತ ಹಾಕ್ಬೇಕು ಅವರು?
ನಾನು ಮೂಲತಃ ಶಿಕ್ಷಕನಾಗಿದ್ದವನು.
ಹ್ಮ್ ಹ್ಮ್
ಯಾವಾಗಲೂ ಸಸಿ ನೆಡುವಾಗ ಅದು ಸಸಿ ಇರ್ತದೆ. ಆ ಸಸಿಗೆ ನೀರು ಹಾಕಿ ಪೋಷಣೆ ಮಾಡಿ ಪೋಷಣೆ ಮಾಡಿ ಹೆಮ್ಮರವಾಗಿ ಬೆಳೀತದೆ. ನಾನು ಪ್ರಾಥಮಿಕ ಶಿಕ್ಷಣ ಇರುವಾಗ ಸಸಿಯಾಗಿದ್ದವನು.
ಹ್ಮ್
ಹೈಸ್ಕೂಲಿಗೆ ಬಂದಾಗ ಹಗುರ ಟೊಂಗೆ ಬಂತು. ಜೂನಿಯರ್ ಕಾಲೇಜ್ ಲೆಕ್ಚರ್ ಆಗಿದ್ದವನು, ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದವನು, DO ಆಗಿದ್ದವನು, DDP ಆಗಿದ್ದವನು, ಸರ್ವಶಿಕ್ಷಾ ಅಭಿಯಾನ ಅಧಿಕಾರಿ ಆಗಿದ್ದವನು. ಆವಾಗ ರಾತ್ರಿ ಶಾಲೆಯಲ್ಲಿ ಹೇಳ್ತೀರಿ ಜಿಲ್ಲಾ ಲೋಕಶಿಕ್ಷಣ ಅಧಿಕಾರಿ ಆಗಿದ್ದವನು, ಡಯಟ್ನ ಹಿರಿಯ ಉಪನ್ಯಾಸಕನಾಗಿದ್ದವನು. ಈ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪ್ರಾಥಮಿಕ ಅಂತ ಉನ್ನತ ಶಿಕ್ಷಣದವರೆಗೆ ನಾ ಇದನ್ನೆಲ್ಲ ಅಬ್ಸರ್ವ್ ಮಾಡಿದ್ದೇನೆ. ಹಾಗಾಗಿ ಶಿಕ್ಷಕರು ಆಲೋಚನೆ ಮಾಡ್ತಾರೆ. ಈಗ ಉದಾಹರಣೆಯಾಗಿ ಮೈತ್ರಿ ಪಕ್ಷದಿಂದ ನಿಂತಾರೆ, ಅವ್ರು ಯಾರಂತ ನೋಡ್ತಾರೆ.
ಹಾ
ಅದರಿಂದ ಕಾಂಗ್ರೆಸ್ ಪಕ್ಷ ನಿಂತಾರೆ, ಅವ್ರು ಅಂತ ಕೊಡ್ತಾರೆ. ಅವ್ರು ನಾವು ಸ್ವಲ್ಪ ಇದ್ದಾರೆ, ಅವ್ರು ಯಾವ ತರ ಪಾರ್ಟಿ ಅಂತ ಕೊಡ್ತಾರೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ಕೂಡ ನಂಜೇಶ್ ಇರ್ಬೋದು, ಭಾಸ್ಕರ್ ಶೆಟ್ಟಿ ಇರ್ಬೋದು, ಹರೀಶ್ ಆಚಾರ್ಯ ಇರ್ಬೋದು, ಕೆ ಕೆ ಮಂಜುನಾಥ್ ಅಂತ ಮತ್ತೊಬ್ಬರಿದ್ದಾರೆ. ಅವರೆಲ್ಲ ನಿಂತಾಗ ಅವರ ಬ್ಯಾಕ್ ಗ್ರೌಂಡ್ ನೋಡ್ಲಿ, ಯಾರು ಶಿಕ್ಷಕರು ಸಮರ್ಥವಾಗಿ ತನ್ನ ಕೆಲಸ ಮಾಡಿದ್ರೆ ಕೆಳ ಹಂತದಿಂದ ಅರ್ಥ ಮಾಡ್ಕೊಳ್ಬೇಕು. ಪ್ರಾಥಮಿಕ ಶಿಕ್ಷಣ ಮೂಲ, ಆ ಶಿಕ್ಷಣ ಮೂಲ ಹಂತದಿಂದ ನಾನು ಪ್ರಾರಂಭ ಆದ್ದರಿಂದ ಗಿಡವನ್ನ ನಾನು ಸಸಿಯಾಗಿ ಬೆಳೆಸಿ ಹೆಮ್ಮರಾಗಿ ಇಷ್ಟು ಬೆಳೆದಿರುವಾಗ ಅನುಭವ ಇರುವಂತಹದ್ದು ಹಣ್ಣು ಫಲ ಕೊಡ್ಬೇಕಾದ್ರೆ ಯಾವ್ದು ಕೊಡ್ಬೇಕು?
ಹ್ಮ್
ಸಸಿ ನೆಟ್ಟಾಗ ಮಾತ್ರ ಮರ ಫಲ ಕೊಡ್ತದೆ. ಕೆಲವರು ಮರವಾಗಿ ಬೆಳೆದಿದ್ದಾರೆ, ಅದು ಫಲ ಕೊಡ್ತದೆ ನಾನು ನಂಬುವುದಿಲ್ಲ. ಹಾಗಾಗಿ ನನ್ಗೆ ಕೊಟ್ರೆ ಬಹುಶಃ ಪ್ರಾಥಮಿಕ ಹಂತದಿಂದ ಏನು ಕೂಗಿದೆ, ಹೈಸ್ಕೂಲ್ನವರು ಏನು ಕೂಗಿದೆ, ಜೂನಿಯರ್ ಕಾಲೇಜ್ ಇರ್ಬೋದು, ಉನ್ನತ ಶಿಕ್ಷಣದವರೆಗೆ ವೈದ್ಯಕೀಯ ಇರ್ಬೋದು, ITI ಇರ್ಬೋದು, ಡಿಪ್ಲೊಮಾ ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಯಾವುದು ಕೂಡ ಇದು ಮಾಡಿದ್ರೆ ನನ್ನಿಂದ ಖಂಡಿತ ನ್ಯಾಯ ಸಿಗ್ತದೆ. ಆದ್ದರಿಂದ ಶಿಕ್ಷಕರು ಖಂಡಿತವಾಗಿ ಅವ್ರನ್ನೆಲ್ಲ ಅವಲೋಕಿಸಿರುವಾಗ ಅವ್ರ ಬಯೋಡೇಟಾ ಎಲ್ಲ ನೋಡ್ಲಿ, ಯಾರು ಸಮರ್ಥರು ಯಾರು ಸಮರ್ಥರು ಅಂತ.
ಹ್ಮ್
ಅದು ನೋಡಿದಾಗ ಬಹುಶಃ ಇದ್ದ 8 ಜನರಲ್ಲಿ ನಾನು ಹೊಗಳ್ತಾ ಇಲ್ಲ, ನಾನು ಸಮರ್ಥ ವ್ಯಕ್ತಿ ಅಂತ ಶಿಕ್ಷಕರು ಭಾವಿಸಿ ಖಂಡಿತ ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಅಭಿಮತ ಇದೆ.
ಹ್ಮ್ ನಿಮ್ದು ಸೀರಿಯಲ್ ನಂಬರ್ ಹೇಳ್ಬೇಡಿ ಸರ್.
ನನ್ನ ಸೀರಿಯಲ್ ನಂಬರ್ 6.
ಹ್ಮ್
ನನ್ನ ಹೆಸರು ಭಾಸ್ಕರ್ ಶೆಟ್ಟಿ, ಇನಿಷಿಯಲ್ ಟಿ ಇಂಗ್ಲಿಷ್ ಅಂತ ಉಂಟು.
ಹ್ಮ್
ಅದರ ಎದುರು ತಾವು ಎಲ್ಲಾ ಶಿಕ್ಷಕರು ತಾವು ವೀಕ್ಷಿಸ್ತಿರ್ಬೋದು. ಅಲ್ಲಿ ನಂಬರ್ 1 ಅಂತ ಬರಿಬೇಕು. ಅಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಿಮ್ಮ ಕೈಯಲ್ಲಿರುವಂತ ನಿಮ್ಮ ಕಿಸೆಯಲ್ಲಿರುವಂತ ಪೆನ್ ತಕೊಂಡು ಹೋಗಬೇಡಿ. ಕಡ್ಡಾಯವಾಗಿ ಮತದಾನ ಕೇಂದ್ರದಲ್ಲಿರುವಂತ ಏನು ಅವ್ರು ಪೆನ್ ಕೊಡ್ತಾರೆ ಅದರಲ್ಲೇ ನಮ್ಮ 6ನೇ ನಂಬರ್ ಭಾಸ್ಕರ್ ಟಿ ಅಂತಲ್ಲ, ಅಲ್ಲಿ 1 ಅಂತ ಬರೀರಿ. 1 ಮಾಡುವಾಗ ಮೇಲೆ ಟೊಪ್ಪಿ ಕೆಳಗೆ ಟೊಪ್ಪಿ ಕೊಡ್ಲಿಕ್ಕೆ ಹೇಳ್ಬೇಡಿ. ನಾವು 11 ಅಂತ ಹೇಗೆ ಬರೀತೇವೆ ಆವಾಗ 1 ಅಂತ ಮಾತ್ರ ಬರೆಯೋದು. ಅದನ್ನ ಹಾಗೆ ವಾಪಸ್ ಪೆನ್ ತಂದು ಇಡ್ಬೇಕಾಗ್ತದೆ. ಯಾಕಂದ್ರೆ ಶಿಕ್ಷಕರು ಹೇಳ್ತಾರೆ ಎಲ್ಲರಿಗೂ ಮತ ಹಾಕಿ ಶಿಕ್ಷಕರು ಮತ ಹಾಕ್ಲಿಕ್ಕೆ ಬರುದಿಲ್ಲ ಕೇಳಿ ಅಂತ ಒಂದು ಅಪವಾದ ಕೇಳಿದೆ. ಯಾಕಂದ್ರೆ ಕೆಲಸ ತುಂಬಾ ಓಟು ಫೌಲ್ ಆಗಿದೆ. ಅದು ಹಾಳಾದ್ರೆ ಕಾರಣ ಏನ್ ಕೇಳಿದ್ರೆ, ನಾನೊಂದು ಕಿಶನ್ ಪೆನ್ ತಗೋದು ಎಳೆಯೋದು, ಮತ್ತೊಬ್ಬರು ಕಪ್ಪು ಪೆನ್ ತಗೊಂಡು ಹೋಗೋದು ಎಳೆಯೋದು. ಈ ರೀತಿ ಎಳೆಯೋದ್ರಿಂದ ಆ ಓಟಿಗೆ ಮಾನ್ಯತೆ ಕಡಿಮೆ ಆಗ್ತದೆ. ಯಾಕಂದ್ರೆ ನಾನು ಕಪ್ಪು ಇದ್ರೆ ಬಹುಶಃ ಮತದಾನ ಕೇಂದ್ರದಲ್ಲಿ ಇರುವಂತದ್ದು ಬ್ಲೂ ಇದೆ, ಇವ್ರು ಕಪ್ಪು ಹಾಕಿದ್ದಾರೆ, ಬಹುಶಃ ಹೊರಗಿಂದ ಓಟನ್ನು ಹಾಕೊಂಡು ಅಕ್ರಮ ಆಗಿದೆ ಅಂತ ಭಾವಿಸ್ತಾರೆ ಚುನಾವಣೆ ಕೌಂಟಿಂಗ್ ಆಗುವಾಗ. ಹಾಗಾಗಿ ಎಲ್ಲಾ ಶಿಕ್ಷಕರು ಹೇಳೋದು, ನಿಮ್ಮ ಪೆನ್ನನ್ನು ಬಳಸಬೇಡಿ, ಇದ್ರ ಕಿಸೆ ಇದ್ರೆ ಕಿಸೆ ಇದ್ರೆ ಹೊರಗಿಟ್ಟೋಗಿ. ಅಲ್ಲಿ ಮತದಾನ ಕೇಂದ್ರದಲ್ಲಿ ಏನಿದೆ 6ನೇ ನಂಬರ್ ಸೀರಿಯಲ್ ಭಾಸ್ಕರ್ ಶೆಟ್ಟಿ ಟಿ ಅಂತ ಏನಿದೆ ಅದರ ನಂಬರ್ 1 ಅಂತ ಬರೆದು ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿ ನನ್ನ ಆರಿಸಬೇಕು, ಬಹುಮತ ಗೆಲ್ಲಿಸಿ ವಿಧಾನಸಭಾ ಪರಿಷತ್ನಲ್ಲಿ ನೈಜ ಪ್ರತಿನಿಧಿಯಾಗಿ ಆರಿಸಬೇಕಂತ ನಾ ಭಿನ್ನವನ್ನು ಪ್ರಾರ್ಥನೆ ಮಾಡ್ಕೊಂಡು. ಈಗ ನಾನು ಶಿಕ್ಷಕನಾಗಿರುವಾಗ SLC ಫಲಿತಾಂಶದಲ್ಲಿ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಬಂದಿದೆ ನನ್ನ ಅಧಿಕಾರಾವಧಿಯಲ್ಲಿ. ಮತ್ತು ಇನ್ನೊಂದು ಮುಖ್ಯವಾಗಿ ದೈಹಿಕ ಶಿಕ್ಷಕರಾಯಿತು. ಈಗ ನಮ್ಮಲ್ಲಿ ಪ್ರಾಥಮಿಕ ಶಾಲೆ ಶಿಕ್ಷಕರಲ್ಲಿ ನಾನು ಒಂದು 2 ವಿಷಯವನ್ನ ಪ್ರಸ್ತಾಪ ಮಾಡಬೇಕಾಗ್ತದೆ. ನಮ್ಮಲ್ಲಿ PhD ಆದವರು, MPhil ಆದವರು, ಸ್ಲೆಟ್ ನೆಟ್ ಅಂತ ಏನು ಕ್ವಾಲಿಫಿಕೇಶನ್ ಆಗಿದೆ ಅರ್ಹತೆ ಬರೀತಾರೆ, ಅವರಿಗೆ ಅರ್ಹತೆ ಅನುಗುಣವಾಗಿ ಈಗ ಉದಾಹರಣೆ ಪ್ರಾಥಮಿಕ ಶಾಲೆಯಿಂದ ಹೈಸ್ಕೂಲಿಗೆ ಕೊಡ್ತಾರೆ, ಹೈಸ್ಕೂಲ್ ಜೂನಿಯರ್ ಕಾಲೇಜ್ ಕೊಡ್ತಾರೆ, ಜೂನಿಯರ್ ಕಾಲೇಜ್ ಕೊಟ್ಟರೆ ಕಟ್ಟಪ್ ಮಾಡ್ತಾರೆ, ಅವರು ಡಿಗ್ರಿ ಕಾಲೇಜಿಗೆ ಪ್ರಮೋಷನ್ ಕೊಡುವುದಿಲ್ಲ. ಅರ್ಹತೆ ಇದ್ದವರಿಗೆ ಸರ್ಕಾರ ಒಂದು ರೂಲ್ಸ್ ಮಾಡಿ ಅವರಿಗೂ ಕೂಡ ಡಿಗ್ರಿ ಕಾಲೇಜಿನಲ್ಲಿ ಪ್ರಮೋಷನ್ಗೆ ಅರ್ಹತೆ ಅನುಗುಣ ಕೊಟ್ಟರೆ ಅದೊಂದು ಅನುಕೂಲ ಅಂತ ನಾನು ಭಾವಿಸ್ತೀನಿ. ಇನ್ನೊಂದು, ಈ ಪ್ರಾಥಮಿಕ ಶಾಲೆ ಶಿಕ್ಷಕರಿಗೆ ಏನಾಗಿದೆ ಅಂದ್ರೆ ಅವರು ಓಟು ಕೊಡುವ ಒಂದು ಅವಕಾಶ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾ,
ಅವರಿಗೆ B.Ed ಆಗಿ ಡಿಗ್ರಿ ಆದ್ರೆ ನಾನು ಹೇಳುದು ನಮ್ಗೆ ಹೇಗೆ ಕೊಡ್ತೀರೋ ಪ್ರಾಥಮಿಕ ಶಾಲೆಗೂ ಒಂದು MLC ಪ್ರತಿನಿಧಿ ಕೊಡಿ, ಹೇಳಿ ಕೊಡಿ ಅಂತ ಭಾವನೆ ಉಂಟು.
ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪ್ರತ್ಯೇಕವಾದ ಒಂದು ಕ್ಷೇತ್ರ ಇರಬೇಕು.
ಪ್ರತ್ಯೇಕವಾದ ಒಂದು MLC ಕೊಡಿ ಅಂತ.
ಹಾ ಹಾ
ಯಾಕಂದ್ರೆ ಹೆರ್ಬೇಕಾದ್ರೆ ಪ್ರಾಥಮಿಕ ಒಂದೇ ಇಟ್ಟರೆ ಪ್ರಾಥಮಿಕ ಶಿಕ್ಷಕ ಮೆಜಾರಿಟಿ ಇದ್ರೆ ಅವರೇ ಕಾಯಂ MLC ಆಗ್ತಾರಂತ ಒಂದು ಭಾವನೆ ಉಂಟು, ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರಂತ.
ಹಾ, ಅವ್ರು ದೊಡ್ಡ ಸಂಖ್ಯೆಯಲ್ಲಿ ಇದಾರಲ್ಲ.
ಇಲ್ಲಿ ಇವರಿಗೆ ಏನಪ್ಪಾ ಲೈಫ್ ಲಾಂಗ್ ಸಿಕ್ಲಿಕ್ಕಿಲ್ಲ, ಅದಕ್ಕಾಗಿ ಇವರಿಗೂ ಹೆದರಿಕೆ ಇರ್ಬೋದು ನನಗೆ ಗೊತ್ತಿಲ್ಲ ಅದು.
ಹಾ ಹಾ
ಹಾಗಾಗಿ ಇವ್ರಿಗೆ ಕೊಟ್ಟಿರುವಾಗ ಹೆದರ್ಕೊಳ್ಳೋದು ಬೇಡ, ಅವರಿಗೆ ಒಂದು MLC ಕ್ಷೇತ್ರ ಕೊಡಿ, ಆವಾಗ 12 ಆಗ್ತದೆ, ಇರ್ಲಿ ಅಂತ ನನ್ನ ಭಾವನೆ ಉಂಟು.
ಹ್ಮ್ ಹ್ಮ್
ಹಾಗಾಗಿ ಅದಕ್ಕೊಂದು ಅವಕಾಶ ಕೊಡ್ಬೋದು. ಇನ್ನು ಮುಖ್ಯವಾಗಿ ಪ್ರೈಮರಿ ಸ್ಕೂಲಲ್ಲಿ ಒಂದು ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆಗಬೇಕಿದ್ರೆ ಲೇಟ್ ಆಗ್ತದೆ.
ಹ್ಮ್
ಅವರಿಗೆ ಲೋವರ್ ಪ್ರೈಮರಿ ಸ್ಕೂಲ್ ಅಂತ 1ನೇ ಕ್ಲಾಸ್ 5ನೇ ಕ್ಲಾಸ್ ವರೆಗೆ ಅವರಿಗೆ ಒಂದು ಪ್ರತ್ಯೇಕ ಉಪಮುಖ್ಯ ಶಿಕ್ಷಕರ ಹುದ್ದೆ ಕೊಡಿ. KPSC ಅಲ್ಲಿ ಪ್ರಿನ್ಸಿಪಾಲ್ರಿಗೆ ಮುಖ್ಯ ಪ್ರಿನ್ಸಿಪಾಲ್ ಇರ್ತಾರೆ, ಹೈಸ್ಕೂಲ್ ಉಪಮುಖ್ಯ ಪ್ರಾಂಶುಪಾಲ್ ಅಂತಾರೆ.
ಹ್ಮ್ ಹಾ ಹಾ
ಹಾಗೆ ಪ್ರೈಮರಿ ಸ್ಕೂಲಲ್ಲಿ 7ನೇ ಕ್ಲಾಸ್ ಇದ್ದವರಿಗೆ 8ನೇ ಕ್ಲಾಸ್ ಇದ್ದವರಿಗೆ ಮುಖ್ಯ ಶಿಕ್ಷಕ ಹುದ್ದೆ ಕೊಡಿ.
ಹ್ಮ್
ಹಿರಿಯ ಪ್ರಾಥಮಿಕ ಶಾಲೆ ಉಂಟಲ್ಲ, 5ನೇ ಕ್ಲಾಸ್ ವರೆಗೆ ಏನಿದ್ದಾರೆ ಅಥವಾ 4ನೇ ಕ್ಲಾಸ್ ಇದ್ದರೆ ಅವರಿಗೆ ಉಪಮುಖ್ಯ ಶಿಕ್ಷಕ ಹುದ್ದೆ ಒಂದು ಪ್ರತ್ಯೇಕ ವೇತನ ಕೊಡಬೇಕು.
ಹಾ ಹಾ ಹ್ಮ್ ಬಹಳಷ್ಟು ಜನಕ್ಕೆ ಸ್ಥಾನ ಸಿಗುತ್ತೆ, ಹ್ಮ್ ಹ್ಮ್
ಆಗ ಅವರಿಗೆ ಪ್ರಮೋಷನ್ ಸಿಗ್ತದೆ, ಅವ್ರ ಸ್ಥಾನ ಸಿಗ್ತದೆ, ಅವ್ರ ರಿಟೈರ್ಮೆಂಟ್ ಬೆನಿಫಿಟ್ ಆಗ್ತದೆ. ಉದಾಹರಣೆಗೆ ಒಂದು 7ನೇ ಕ್ಲಾಸ್ ಇದ್ರೆ 5ನೇ ಕ್ಲಾಸ್ ಒಂದು ಉಪಮುಖ್ಯ ಶಿಕ್ಷಕರದ್ದು, ಅದೇ ರೀತಿಯಲ್ಲಿ 7ನೇ ಕ್ಲಾಸಿಗೆ ಒಂದಾದ್ರೆ 5ನೇ ಕ್ಲಾಸಿಗೆ ಒಂದು ಕೊಟ್ರೆ ಅವ್ರು ಚಾರ್ಜ್ ಕೊಟ್ಟಾಗ ಅವರೇ ಕಾಣ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಉಪಮುಖ್ಯ ಶಿಕ್ಷಕರು LKG UKG ಅಂತ ಹಿಡಿದು ನೋಡ್ತಾರೆ, ಇವರು ಮೇಲ್ಕಾರ್ಯ ಮಾಡ್ತಾರೆ.
ಹ್ಮ್ ಹ್ಮ್
ಮೀಟಿಂಗ್ ಹೋಗುವ ಒಬ್ಬರು ಹೆಡ್ ಮಾಸ್ಟರ್ ಹೋದ್ರೆ ಉಪಮುಖ್ಯ ಶಿಕ್ಷಕರು ಶಾಲೆ ನೋಡ್ತಾರೆ, ಅಥವಾ ಉಪಮುಖ್ಯ ಶಿಕ್ಷಕರು ಮೀಟಿಂಗ್ ಹೋದ್ರೆ ಇವರು ಶಾಲೆ ನೋಡ್ತಾರೆ.
ಹಾ
ಪಾಠ ಏನು ಹಾಳಾಗೋದಿಲ್ಲ, ಕೆಲಸ ಕೂಡ ಅಧಿಕೃತವಾಗಿ ಸಿಗ್ತದೆ ಅಂತ ಒಂದು ಭಾವನೆ, ಅದು ಕೂಡ ನಾವು ಒತ್ತುಕೊಳ್ಳಿಕ್ಕೆ ತಯಾರಿದ್ದೇನೆ.
ಹ್ಮ್. ಭಾಸ್ಕರ್ ಶೆಟ್ಟರು ತಮ್ಮ ಅನುಭವದ ಮೂಲಕ ಏನೇನು ಬೇಡಿಕೆಯನ್ನು ಇಡ್ಬೋದು, ಏನೇನು ಶಿಕ್ಷಕರೆದುರಿಗೆ ಮಾತಾಡ್ಬೋದು ಅನ್ನೋದನ್ನ ಬಹಳ ತಮ್ಮ ಅನುಭವದನ್ನೇ ಅಲ್ಲಿ ಅದನ್ನೇ ಅವರ ಶಿಕ್ಷಕರ ಮುಂದೆ ಇಡ್ತಾ ಇದ್ದಾರೆ, ಅದನ್ನ ಮಾತಾಡ್ತೇನೆ. ಇದುವರೆಗೂ ಮಾತುಕತೆಯಲ್ಲಿ ಮಾತಾಡೋದಕ್ಕೆ ನಿಮಗೆ ಧನ್ಯವಾದಗಳು ಸರ್.
Thanks.
ಇದು ಭಾಸ್ಕರ್ ಶೆಟ್ಟರ್ ಮಾತು. ಪ್ರಾಥಮಿಕ ಶಾಲೆ ಶಿಕ್ಷಕರ ಕೆಲಸದಿಂದ ಹಿಡಿದು ಆ ಹುದ್ದೆಯಿಂದ ಹಿಡಿದು DDPI ವರೆಗೂ, ಅಂದ್ರೆ ಶಿಕ್ಷಕರಾಗಿ ಅನುಭವ, ಶಿಕ್ಷಣ ಇಲಾಖೆಯಲ್ಲಿ ಆಡಳಿತಾತ್ಮಕ ಅನುಭವ, ಎಲ್ಲಾ ರೀತಿಯಾದ ಅನುಭವವನ್ನು ಹೊರಗೆ ಹಚ್ಚಿ ಅವರಿಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯ ಕಣಕ್ಕಿಳಿದಿದ್ದಾರೆ. ಮತ್ತೆ ಬಹಳ ಮುಖ್ಯವಾದ ಅಜೆಂಡಾವನ್ನ ಜನರ ಮುಂದೆ ಚರ್ಚೆಗೆ ಇಡ್ತಾ ಇದ್ದಾರೆ. ಮತ್ತು ಇದುವರೆಗೂ ಯಾವ ಅಭ್ಯರ್ಥಿಯು ಸಹ ಪ್ರಸ್ತಾಪ ಮಾಡದಿರೋ ವಿಷಯಗಳನ್ನ ಅವರು ಶಿಕ್ಷಕರೆದುರಿಗೆ ಮಾತಾಡ್ತಾ ಇದ್ದಾರೆ. ಮತ್ತು ಈ ಬಾರಿ ಗೆಲುವಿನ ಭರವಸೆಯನ್ನು ಸಹ ಹೊಂದಿದ್ದಾರೆ. ಇದು ಇವತ್ತಿನ ಮಾತುಕತೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekar, Kannada medium 24×7.